ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಆಗ್ತಿರುವಂತಹ ಚುನಾವಣೆ ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದಲೇ ಮತದಾರ ಪ್ರಭುಗಳು ಮತಗಟ್ಟೆಯತ್ತ ಬಂದು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ನೋಡಿ, ರಾಯಚೂರಿನ ಬೆಸ್ತವಾರ ಪೇಟೆಯಲ್ಲಿ ವಾಗ್ವಾದ ನಡೆದಿದೆ. ಯಾರ್ಯಾರ ನಡುವೆ ಏನಾಯ್ತು ನೋಡ್ತಾ ಹೋಗೋಣ. ಬೆಸ್ತವಾರ ಪೇಟೆಯ ಮತಗಟ್ಟೆಯಲ್ಲಿ ವಾಗ್ವಾದ ನಡೆದಿದೆ. ರಾಯಚೂರು ನಗರದ ಬೆಸ್ತವಾರ ಪೇಟೆಯ ಮತಗಟ್ಟೆಯಲ್ಲಿ ಆಗಿರುವಂತಹ ವಾಗ್ವಾದ ಇದು ಯಾವ ಕಾರಣಕ್ಕಾಯ್ತು ಅಂತ ನೋಡೋದಾದ್ರೆ, ಮೊಬೈಲ್ ತೆಗೆದುಕೊಂಡು ಹೋಗಲು ಬಿಡದ್ದಕ್ಕೆ ಆಕ್ರೋಶ ಉಂಟಾಗಿತ್ತು. ಮಹಿಳಾ ಪೊಲೀಸ್ ಸಿಬ್ಬಂದಿಯ ಜೊತೆ ವಾಗ್ವಾದ ನಡೆದಿದೆ. ಪೋಲಿಂಗ್ ಏಜೆಂಟ್ ಹಾಗೂ ಮತದಾರರ ನಡುವಿನ ವಾಗ್ವಾದ ಇದು. ಮೊಬೈಲ್ ಫೋನ್ ಒಳಗಡೆ ಬಿಡುವಂತೆ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡಿದ್ದಾರೆ. ಇದಾಗಬಾರ್ದು, ಯಾಕೆ ಈ ತರ ಆಯ್ತು? ಚುನಾವಣಾ ಸಿಬ್ಬಂದಿಗೆ ಮೂರು ಹಂತದ ತರಬೇತಿಯನ್ನ ಕೊಟ್ಟಿರ್ತಾರೆ. ವೋಟಿಂಗ್ ಸಂದರ್ಭದಲ್ಲಿ ಮೊಬೈಲ್ ಅನ್ನ ಒಳಗ್ ತಗೊಂಡು ಹೋಗೋ ಹಾಗಿಲ್ಲ. ಯಾಕೆ ಈ ರೀತಿ ವಾಗ್ವಾದ ನಡೀತು ನಿಜಕ್ಕೂ ಅರ್ಥ ಆಗೋದಿಲ್ಲ. ನೋಡಿ, ಕಳೆದ ಬಾರಿಯ ಚುನಾವಣೆಯಲ್ಲಿ ಅಂದ್ರೆ ಹದಿನಾಲ್ಕು ಲೋಕಸಭಾ ಕ್ಷೇತ್ರದ ಚುನಾವಣೆ ಸಂದರ್ಭದಲ್ಲಿ ಯಾರೋ ಮೊಬೈಲ್ ಒಳಗ್ ತಗೊಂಡು ಹೋಗಿ ತಾವು ಯಾರಿಗೆ ಮತ ಹಾಕಿದ್ದೀವಿ ಅನ್ನೋದನ್ನ ಕೂಡ ವೈರಲ್ ಮಾಡ್ಬಿಟ್ಟಿದ್ರು. ಅಂಥದ್ದಾಗಬಾರ್ದು. Mobile is not allowed, but still ಅಲ್ಲಿ ಜನಸಾಮಾನ್ಯರು ಮಹಿಳಾ ಪೊಲೀಸ್ ಸಿಬ್ಬಂದಿ ಜೊತೆ ವಾಗ್ವಾದಕ್ಕಿಳಿದಿರೋದನ್ನ ನೀವು ಗಮನಿಸ್ತಾ ಇದ್ದೀರಿ. ಚುನಾವಣಾ ಸಿಬ್ಬಂದಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಅದನ್ನ ಬರುವಂತ ನಾಗರಿಕರು ಫಾಲೋ ಮಾಡ್ಬೇಕು. ಅದು ಬಿಟ್ಟು ಈ ರೀತಿ ವಾಗ್ವಾದಕ್ಕೆ ಹೇಳ್ಕೊಂಡ್ರೆ ಹೇಗೆ ಅನ್ನೋದೇ ಪ್ರಶ್ನೆ.
ಫೋನ್ ಯಾರಿಗನ ಯಾರಿಗೆ ಸರ್, ನಿಮ್ ಫೋನ್ ಏಜೆಂಟ್ ಅಬ್ಜೆಕ್ಷನ್ ಮಾಡಕತ್ತಾರ. ಏಜೆಂಟ್ ಏನ್ ಅನ್ನಕತ್ತಾರ ಸರ್, ಒಳಗಡೆ ಹೋಗ್ಬೇಕಾಯ್ತಿ, ಅವ್ರು ವಾಟ್ಸಪ್ನಾಗ ಐತಿ, ಅವ್ರು ಚೀಟಿ. ನೀವೇ ಹೇಳಿ ಮೇಡಮ್, ಅವ್ರಿಗೆ ಹೇಳಿ. ನನ್ನ ಫೋನು ಒಳಗಡೆ ಅಲೋ ಐತೆ, ನಾನು ಸ್ವಿಚ್ ಆಫ್ ಮಾಡ್ಕೊಂಡು ಹೋಯ್ತೀವಿ ನಾವು. ಹಾ ನೋಡ್ರಿ ಸರ್,
ಇಲ್ಲ ರೀ, ವೋಟರ್ಸ್ ಬರ್ತಾರ, ಫೋನ್ ಜೇಬಾಗ ಇರ್ತಾರ. ಐತೆ ಅದು ವೋಟರ್ಸ್ಗೆ ಇಲ್ಲ ಸರ್, ಪೋಲಿಂಗ್ ಏಜೆಂಟ್ಗೆ ಇದೆ. ವೋಟರ್ಸ್ಗೆ ಯಾರಿಲ್ಲ ಸರ್, ಏಜೆಂಟ್ಗೆಲ್ಲ ನಮ್ಗೆ ಗೊತ್ತಿದೆಲ್ಲ ಅದು ಅಂತೀನಿ. ವೋಟರ್ಸ್ಗೆ ಇಲ್ಲ ಮೇಡಮ್. ನೀವು ಎಕ್ಸ್ಟ್ರಾರ್ಡಿನರಿ ಇಂಪ್ಲಿಮೆಂಟ್ಸ್ ಮಾಡಿ ಇಲ್ಲ ತೋರಿಸ್ರಿ ಮೇಡಮ್, ನೀವು ಮಾತಾಡ್ಸಿರಿ.
ಮತ್ತೆ ಅವ್ರು ನಮಗೆ ಹೇಳಿದ್ದು ಹೇಳಿ.
ನಾನು ಎಲೆಕ್ಷನ್ ಕಮ್ಮಿ ಇಲ್ಲ ಮೇಡಮ್, ಸಿ ಪಿ ಎಲ್ಲ ನಮ್ಮ ಎಲೆಕ್ಷನ್ ಏಜೆಂಟ್ ಮಾತಾಡ ಅರ್ಥ ಮಾಡ್ಕೊಳ್ಳಿ, ಕನ್ಫ್ಯೂಷನ್ ಬೇಡ.
ಸಿ ಪಿ I ಹೇಳಿದ್ರು ಕೇಳ್ಬೇಕಾ? ಸರ್, ನಮ್ಮ ಮೇಲಧಿಕಾರಿ ಹೇಳಿದ್ದೆ ನಾವ್ ಹೇಳ್ಬೇಕಲ್ಲ ನಿಮ್ಗೆ ಸರ್.
ಮೊದಲೇ ಹೇಳ್ಬೇಕಲ್ಲ, ಪೇಪರ್ ಕೊಡ್ಬೇಕು, ಮೀಡಿಯಾ ಕೊಡ್ಬೇಕು.
ನಿಮ್ಮವ್ರು ಯಾರನ್ನ ಒಬ್ರು ಇದ್ರೆ ಕೂಡ್ಸ್ರಿ ಸರ್.
ಆ ಥರ ಎಲೆಕ್ಷನ್ ಏಜೆಂಟ್ ಎಲೆಕ್ಷನ್ ಕಮಿಷನ್ ಯಾವ
ಸರ್, ನಿಮ್ಮವ್ರು ಯಾರನ್ನ ಇದ್ರೆ ಕುಂದಿರ್ಸಿ ಕೊಡ್ರಿ ಅವ್ರಿಗೆ, ಆಯ್ತಾ?
ಸರ್, ಇಲ್ಲಿ ಯಾರು ಯಾರು ಕುಂದರ್ಸಿ ಮೇಡಮ್, ನೀವೇ ಪೋಲಿಂಗ್ ಕಡಿಮೆ ಆಗ್ಬಾರ್ದು ಅಷ್ಟೇ.
ಮತ್ತೆ ಏನ್ ಮಾಡ್ಬೇಕು?
ಮತ್ತೆ ಅವ್ರು ಇದು ತರಬಾರ್ದು, ಅದು ಫೋನ್ ಆಗಿರ್ತದೆ.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್ ನೀಡ್ತಾರೆ. ಅನಿಲ್, ಯಾಕೆ ಮತದಾರರಿಗೆ ಗೊತ್ತಿಲ್ವಾ ಹಕ್ಕು ಚಲಾವಣೆ ಮಾಡೋ ಸಂದರ್ಭದಲ್ಲಿ ಮೊಬೈಲ್ ಅನ್ನ ಒಳಗ್ ತಗೊಂಡು ಹೋಗಬಾರ್ದು ಅಂತ ಹೇಳಿ ಯಾಕೆ ಈ ತರ ವಾಗ್ವಾದ ಆಯ್ತು?
ದಿವ್ಯಾ, ನಿಜವಾಗ್ಲೂ ಏನು ರಾಯಚೂರಿನಲ್ಲಿ ಮುಂಜಾನೆಯಿಂದ ಕೂಡ ಮತದಾನ ಶುರುವಾದಂತ ಹಿನ್ನೆಲೆಯಲ್ಲಿ ಎಲ್ಲ ರೀತಿಯಾದಂತ ಜಿಲ್ಲಾಡಳಿತದಿಂದ ವ್ಯವಸ್ಥೆ ಮಾಡ್ಕೊಂಡಿರುವಂತದ್ದು. ಆದ್ರೆ ಅಲ್ಲಿರುವಂತ ಏನು ಮತ್ತೆ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷದ ಇದು ಏಜೆಂಟ್ಗಳು ಇರ್ತಾರಲ್ಲ, ಅಂತ ಸಂದರ್ಭದಲ್ಲಿ ಅಲ್ಲಿ ಮತದಾರರಿಗೆ ಚೀಟಿ ಕೊಡುವಂತ ವ್ಯವಸ್ಥೆ ಮತ್ತೆ ಅವರು ಯಾರು ಮತದಾರರು ಬಂದು ಮತ ಚಲಾಯಿಸಿದಾರೆ ಅಂತೇಳಿ ಒಂದು ಟಿಕ್ ಮಾಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಅಂತ ಅಂತ ಸಂದರ್ಭದಲ್ಲಿ ಮತಗಟ್ಟೆಗಳಲ್ಲಿ ಮೊಬೈಲ್ ಅನ್ನು ನಾವು ತೆಗೆದುಕೊಳ್ತೀವಿ ಅಂತೇಳಿ ಪೊಲೀಸರ ಬಗ್ಗೆ ಮುಂದೆ ವಾಗ್ವಾದ ನಡೆದಿರುವಂತದ್ದು. ಆದ್ರೆ ಪೊಲೀಸರು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿರುವಂತ ಮತದಾನದ ಸಿಬ್ಬಂದಿಗಳಿಗೂ ಮತ್ತೆ ಅಲ್ಲಿರುವಂತ ಮತಗಟ್ಟೆಗಳಲ್ಲಿ ಇರುವಂತ ಸಿಬ್ಬಂದಿಗಳಿಗೂ ಮತ್ತೆ ಏಜೆಂಟ್ಗಳಿಗೂ ಯಾರಿಗೆ ಕೂಡ ಮೊಬೈಲ್ ಅನ್ನು ಅನುಮತಿ ಕೊಡುವುದಿಲ್ಲ ಅಂತೇಳಿ ಸಾಕಷ್ಟು ಬಾರಿ ಹೇಳಿದ್ರು ಕೂಡ ಈ ಇಲ್ಲಿರುವಂತ ಏಜೆಂಟ್ಗಳು ಮಾಡಿರುವಂತ ಕೆಲಸಕ್ಕೆ ಮತ್ತೆ ಮೇಲಿನ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಅವರು ಸೈಲೆಂಟ್ ಆಗಿ ಮತ್ತೆ ಹೊರಗಡೆ ಬರುವಂತ ಕೆಲಸ ಅಲ್ಲಿ ಆಗಿರುವಂತದ್ದು ದಿವ್ಯ.
ಅಲ್ಲ, ಪರಿಸ್ಥಿತಿ ಆಮೇಲೆ ಹ್ಯಾಕ್ ತಿಳಿಯಾಯ್ತು ಅನಿಲ್? ಯಾಕಂತ ಹೇಳಿದ್ರೆ ಈ ಚುನಾವಣಾ ಸಿಬ್ಬಂದಿ ಅಂತ ಏನಿರ್ತಾರೆ ಅವರಿಗೆ ಮೂರು ಹಂತದ ಟ್ರೈನಿಂಗ್ ಅನ್ನ ಕೊಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲೂ ಲೋಪ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಮತದಾರರ ಸಹಕಾರ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗತ್ತೆ. ಸೊ ಈ ನಿಟ್ಟಿನಲ್ಲಿ ಪರಿಸ್ಥಿತಿ ಹ್ಯಾಕ್ ತಿಳಿಯಾಯ್ತು, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಅನಿಲ್?
ನಿಜ ದಿವ್ಯ, ಏನು ಅಲ್ಲಿ ಮತದಾರರ ಏಜೆಂಟ್ಗಳಿಗೂ ಕೂಡ ಒಂದು ರೀತಿಯಾದಂತ ತರಬೇತಿಯನ್ನು ಕೊಡುವಲ್ಲಿ ಇಲ್ಲಿರುವಂತಹ ಅಧಿಕಾರಿಗಳು ಮತ್ತೆ ಜಿಲ್ಲಾಡಳಿತ ಕೂಡ ಮುಂದಾಗಿರುವಂತದ್ದು. ಯಾಕಂತಂದ್ರೆ ಚುನಾವಣಾ ಪೂರ್ವದಲ್ಲಿಯೂ ಕೂಡ ಏಜೆಂಟ್ಗಳಿಗೆ ಒಂದು ಮಾಹಿತಿ ನೀಡುತ್ತಾ ಇರುವಂತದ್ದು. ಆದ್ರೆ ಇವತ್ತಿನ ಮತ ಮುಂಜಾನೆ ಮತದಾನ ವೇಳೆ ಸಂದರ್ಭದಲ್ಲಿ ಏಳು ಗಂಟೆಗೆ ಅವರು ಅಲ್ಲಿ ಇರುವಂತ ಏಜೆಂಟ್ಗಳು ಹೋದಂತ ಸಂದರ್ಭದಲ್ಲಿ ಮೊಬೈಲ್ ಅನ್ನು ಅಲೋ ಮಾಡದಂತ ಸಂದರ್ಭದಲ್ಲಿ ಈ ಘಟನೆ ಆಗಿರುವಂತದ್ದು. ಮತ್ತೆ ತಕ್ಷಣವೇ ಮೇಲಾಧಿಕಾರಿಗಳು ತಿಳಿಸಿದಂತ ಸಂದರ್ಭದಲ್ಲಿ ಅಲ್ಲಿ ಅಧಿಕಾರಿಗಳು ವಿಸಿಟ್ ಮಾಡಿದ ನಂತರ ಸಮಸ್ಯೆಗಳನ್ನು ಬಗೆಹರಿಸುವಂತ ಕೆಲಸ ಆಗಿರುವಂತದ್ದು ದಿವ್ಯ.
ಅನಿಲ್, ಈಗ ಮೊಬೈಲ್ ತಗೊಂಡು ಹೋಗ್ಬೇಕು ಅಂತ ವಾದ ಮಾಡ್ತಿದ್ರಲ್ಲ, ಅವ್ರು ಯಾವ ಕಾರಣಕ್ಕೆ ತಗೊಂಡು ಹೋಗ್ಬೇಕಂತೆ?
ದಿವ್ಯ, ನಿಜವಾಗ್ಲು ಅವರು ಏನೋ ಅಲ್ಲಿ ಏಜೆಂಟ್ಗಳಾಗಿ ಕೆಲಸ ಮಾಡೋಕೆ ಬಂದಿರುವಂತದ್ದು. ಆದ್ರೆ ಮತದ ಮತದಾನ ಮತಗಟ್ಟೆಯಲ್ಲಿ ಮೊಬೈಲ್ ಅನ್ನು ಅಳವಡಿಕೆ ಇಲ್ಲ, ಮೊಬೈಲ್ಗಳನ್ನು ತೆಗೆದುಕೊಳ್ಳುವಂತ ಪರಿಸ್ಥಿತಿ ಕೂಡ ಅಲ್ಲಿ ಅಧಿಕಾರಿಗಳಿಗೆ ಇಲ್ಲ ಅಂತ ಹೇಳಿ ನೇರವಾಗಿ ಅಧಿಕಾರಿಗಳು ಸ್ಪಷ್ಟನೆ ನೀಡಿರುವಂತದ್ದು. ಅಂತ ಸಂದರ್ಭದಲ್ಲಿ ಈ ಏಜೆಂಟರು ಗಲಾಟೆ ಮಾಡಿದಂತ ಸಂದರ್ಭದಲ್ಲಿ ಮೇಲಧಿಕಾರಿಗಳು ಆ ಸ್ಥಳಕ್ಕೆ ಬಂದಿರುವಂತದ್ದು ದಿವ್ಯ.
ಈ ಕಳೆದ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ಆಯ್ತಲ್ಲ, ಅವಾಗೇನಾಯ್ತು ಅಂದ್ರೆ ಕೆಲವೊಬ್ರು ಮೊಬೈಲ್ ತಗೊಂಡು ಹೋಗಿ ತಾವು ಯಾರಿಗೆ ಓಟ್ ಹಾಕಿದ್ದಾರೆ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ರು. ಅಂಥದ್ದಾಗಬಾರ್ದು. ಕಡೆಗೆ ಮೊಬೈಲ್ ತಗೊಂಡೋದ್ರ ತಗೊಂಡೋಗ್ಬಿಟ್ಟಿಲ್ವಾ, ಏನಾಯ್ತು ಅನಿಲ್?
ನಿಜವಾಗ್ಲು ನಿಜವಾಗ್ಲು ದಿವ್ಯ, ಏನು ಕಳೆದ ಹದ್ನಾಲ್ಕು ಮತದಾನ ಕ್ಷೇತ್ರಗಳಲ್ಲಿ ಮತದಾನ ಆಗಿರುವಂತ ಹಿನ್ನೆಲೆಯಲ್ಲಿ ಅಂತ ಸಂದರ್ಭದಲ್ಲಿ ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗಿರುವಂತದ್ದು. ಅಂತಹದ್ದು ಮುಂದಿನ ದಿನಗಳಲ್ಲಿ ಆಗ್ಬಾರ್ದು ಅಂತೇಳಿ ಅಧಿಕಾರಿಗಳು ಕಟ್ಟುನಿಟ್ಟಿನ ಕ್ರಮಗಳನ್ನು ಕೂಡ ಕೈಗೊಂಡಿರುವಂತದ್ದು. ಅದರಿಂದಾಗಿ ಇವತ್ತು ಕಟ್ಟೆಚ್ಚರವಾಗಿದೆ ಪೊಲೀಸರು ಯಾವುದೇ ರೀತಿಯಾದಂತಹ ಮೊಬೈಲ್ಗಳಿಗೆ ಅನುಮತಿ ನೀಡಿಲ್ಲ ಅಂತಾನೆ ಹೇಳ್ಬೋದು ದಿವ್ಯ.
Thank you Anil ಮಾಹಿತಿಗಾಗಿ. ಏನು ದೃಶ್ಯ ನೋಡ್ತಾ ಇದ್ದೀರಿ, ಬೆಸ್ತವಾರ ಪೇಟೆಯ ಮತಗಟ್ಟೆಯಲ್ಲಿ ಆಗಿರುವಂತಹ ವಾಗ್ವಾದ ನೋಡಿ. ಚುನಾವಣಾ ಸಿಬ್ಬಂದಿಗೆ ಮೂರು ಹಂತದಲ್ಲಿ ಇಲ್ಲಿ ಟ್ರೈನಿಂಗ್ ಅನ್ನು ಕೊಟ್ಟಿರ್ತಾರೆ. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸನ್ನು ಪ್ರತಿಯೊಬ್ಬರು ಫಾಲೋ ಮಾಡಬೇಕು. ಬಂದಿರುವಂಥ ಮತದಾರರು ಮೊಬೈಲ್ ತೊಗೊಂಡು ಹೋಗ್ತೀವಿ ಅಂದರೆ ಹೇಗೆ ಅಲೋ ಮಾಡೋದಕ್ಕೆ ಸಾಧ್ಯ? ಸೊ ಹಾಗಾಗಿ ಒಂದು ಸಣ್ಣ ವಾಗ್ವಾದ ನಡೆದಿದೆ, ನಂತರ ಪರಿಸ್ಥಿತಿ ಕೂಡ ತಿಳಿಯಾಗಿದೆ.
ನಾನು ಇಲ್ಲಿ ಇಲ್ಲಿ ಬರ್ರಿ ಸರ್, ಸರ್ ಇಲ್ಲಿ ಬನ್ನಿ. ನಾನೇನು ಯಾರಿಗೇನು ಏಕವಚನ ಮಾತಾಡಿಲ್ಲ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ನಾನೇನು ಯಾರಿಗೆ ಏಕವಚನ ಮಾತಾಡಿಲ್ಲ, ಏನಂದಿಲ್ಲ ಸರ್. ದಯವಿಟ್ಟು ಫೋನ್ ಇಲ್ಲ ಅಂತ ಹೇಳಿ. ಸರ್, ಫೋನ್ ಒಳಗಡೆ ಒಯ್ಬೇಡ್ರಿ ಸರ್ ಅಂತ.
ಯಾರೇ ಒಯ್ತಾರಲ್ಲ, ದಯವಿಟ್ಟು ಫ್ಲೈಟ್ ಮೋಡ್ ಏರ್ಸಿ ಹೋದ್ರು ಅಂತ.
ಇಲ್ಲ ಸರ್, ಒಳಗಡೆ ಫೋನ್ ಬೇಡ ಅಂತ ಕೇಳಿ ಮೇಡಮ್, ಕೇಳಿ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.